சக்தி மைந்தா போற்றிவோம். ஓம் ஓம்காரி மகவே போற்றிவோம்.
ಹಲೋ, ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರಾಗಿದ್ದೀನಿ, ನೀವು ಸೂಪರ್ ಇದ್ದೀರಾ ಅಂತ ಇವತ್ತಿನ ವಿಡಿಯೋ ನಾನಿವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಅಲ್ಲಿ ನಾನು ನನ್ನ ತಂಗಿ ಮನೆ ಪೂಜೆ ಇತ್ತು. ನಮ್ಮ ತಂಗಿ ಅಂದರೆ ನಮ್ಮಮ್ಮ ಇದ್ದಾರಲ್ಲ, ಅವರ ತಂಗಿಯವ್ರ ಮನೆ, ಅಂದರೆ ಚಿಕ್ಕಮ್ಮ. ಚಿಕ್ಕಮ್ಮ ಅವ್ರ ಮನೆ ಪ್ರತಿ ವರ್ಷ ಓಂ ಶಕ್ತಿ ತಾಯಿನ ಮನೆಯಲ್ಲಿ ಪೂಜಿಸಿ ಅವರು ಮಾಲೆ ಹಾಕ್ಕೊಂಡು ವರ್ಷ ವರ್ಷ ಕೂಡ ಅವರು ಓಂ ಶಕ್ತಿ ತಾಯಿ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ಅದಕ್ಕೂ ಹೋಗೋಕ್ಕೂ ಮುಂಚೆ ಮನೆಯಲ್ಲಿ ಈ ಒಂದು ಕಾರ್ಯನ ಮಾಡಿಬಿಟ್ಟು ಸುಮಾರು ಜನಕ್ಕೆ ಅನ್ನದಾನನ ಮಾಡಿಬಿಟ್ಟು ಪ್ರಸಾದ ಕೊಟ್ಬಿಟ್ಟು ಎಲ್ಲ ಪೂಜೆ ಮುಗಿಸ್ಕೊಂಡು ಹೋಗೋದು ಪ್ರತಿ ವರ್ಷವೂ. ಪ್ರತಿ ವರ್ಷ ನಾನು ಈ ಪೂಜೆಗೆ ಮಿಸ್ ಮಾಡದೆ ಹೋಗ್ತೀನಿ. ಈ ವರ್ಷವೂ ಕೂಡ. ಅಂದರೆ ಆವಾಗ ಏನಾಗ್ತಿತ್ತು, ಬಿಫೋರ್ ಡೇ ಪೂಜೆ ನಾಳೆ ಅನ್ನೋಂಗೆ ಇವ ಹಿಂದಿನ ದಿನವೇ ಹೋಗ್ತಿದ್ದೆ. ಬಟ್ ಈಗ ಮಕ್ಳುಗಳು ಸ್ಕೂಲು ಎಲ್ಲ ಇರೋದ್ರಿಂದ ಸೊ ಆ ಥರ ಹೋಗೋದಕ್ಕಾಗೋದೇ ಇಲ್ಲ. ಅಟ್ಲೀಸ್ಟ್ ಪೂಜೆ ದಿನ ಆದರೂ ಹೋದ್ನಲ್ಲ ಬೆಳಗ್ಗೆ ಅಂತ ಅದೊಂದು ಖುಷಿ. ಹೋಗಿದ್ದ ದಿನ ನಾವು ಹೋಗೋಕ್ಕೂ ಮುಂಚೆನೆಲ್ಲ ರೆಡಿ ಮಾಡ್ಕೊಂಡಿದ್ರು. ಈ ಹೆಣ್ಮಕ್ಳಿಗೆ ಏನಂತಂದರೆ ಈ ವರಮಹಾಲಕ್ಷ್ಮಿ, ಈ ಗೌರಿ ಹಬ್ಬ, ಈ ವ್ರತಗಳು, ಈ ದೇವಸ್ಥಾನ, ಆ ದೇವಿನ ಮನೇಲಿ ಕೂರಿಸೋದು ಅಂದ್ರೇ ಒಂಥರ ಖುಷಿ. ಎಲ್ಲ ಪೂಜೆಗೆ ನನ್ನ ತಂಗಿ ಆಲ್ರೆಡಿ ಎಲ್ಲ ರೆಡಿ ಮಾಡ್ತಿದ್ಲು. ಅವ್ರ ಜೊತೆ ಇನ್ನೂ ಕೂಡ ನಮ್ಮ ಚಿಕ್ಕಮ್ಮವ್ರ ಜೊತೆ ಮಾಲೆ ಹಾಕಿರೋರು ಕೂಡ ಪೂಜೆಗೆ ರೆಡಿ ಮಾಡ್ತಿದ್ರು. ನಾನು ಕೂಡ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ನಾನು ಕೂಡ ಕೈ ಜೋಡಿಸಿ ಮತ್ತು ಅದ್ರ ಜೊತೆಗೆ ವೀಡಿಯೋ ಕೂಡ ಮಾಡ್ಕೋತಾ ಇದ್ದೀನಿ. ಈ ಮತ್ತು ಓಂ ಶಕ್ತಿ ತಾಯಿದು ವಿಶೇಷ ಹೇಳಬೇಕಂತಂದರೆ, ಓಂ ಶಕ್ತಿ ಅಮ್ಮ ದೇವಸ್ಥಾನ ಇರೋದು ತಮಿಳ್ನಾಡಿನಲ್ಲಿ ಮೇಲ್ವೂರು ಒತ್ತೂರಿನಲ್ಲಿದೆ. ಇದು ಆದಿಪರಾಶಕ್ತಿಗೆ ಇಲ್ಲಿ ಭಕ್ತರು ಶಕ್ತಿ ಮಾಲೆ ಧರಿಸಿ ವಿಶೇಷ ಪೂಜೆಗಳನ್ನು ಮಾಡುತ್ತಾರೆ. ನವಗ್ರಹಗಳಿಲ್ಲದೆ ಆದಿಪರಾಶಕ್ತಿ ದೇವಿಯ ವಿಗ್ರಹವಿರುತ್ತದೆ ಮತ್ತು ಸಿದ್ಧರ ಪೀಠದ ವಿಶೇಷತೆಯನ್ನು ಅನುಭವಿಸಲು ದೇಶ ವಿದೇಶಗಳಿಂದಲೂ ಭಕ್ತರು ಬರುತ್ತಾರೆ. ದೇವಸ್ಥಾನದ ಪ್ರಮುಖ ಅಂಶಗಳೆಂದರೆ ಸ್ಥಳ ಮೇಲ್ವೂರು ಒತ್ತೂರಿನಲ್ಲಿ, ಕಾಂಚೀಪುರಂ ಜಿಲ್ಲೆ, ತಮಿಳುನಾಡು. ಮತ್ತು ಓಂ ಶಕ್ತಿ ತಾಯಿ ಬಗ್ಗೆ ಇನ್ನೂ ವಿಶೇಷತೆಗಳು ಇವೆ, ಮುಂದೆ ಹೇಳ್ತಾ ಹೋಗ್ತೀನಿ. ವಿಡಿಯೋಲಿ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ದೊಡ್ಡ ಶಕ್ತಿ ಅಂತ ಹೇಳ್ತಾರೆ. ಅಂದರೆ ಅವರು ಸುಮಾರು ವರ್ಷ, ಒಂದು ಇಪ್ಪತ್ತು ಇಪ್ಪತ್ತರಿಂದ ಹದಿನೈದು ವರ್ಷದೊಳಗಡೆ ಅವರು ಮಾಲೆ ಹಾಕಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದಿರ್ತಾರೆ. ಅವ್ರನ್ನ ದೊಡ್ಡ ಶಕ್ತಿ ಅಂತ ಹೇಳ್ತಾರೆ. ಅವರು ಮನೆಗೆ ಬಂದು ಪೂಜೆ ಮಾ ಪೂಜೆನ ಸ್ಟಾರ್ಟ್ ಮಾಡೋದು. ಪೂಜೆ ಸ್ಟಾರ್ಟ್ ಆಗಿದೆ.
ಅಮುದಾಬಾಕು ಆದಿ ಪರಾಶಕ್ತಿ ಬಾಲ ತೋಲತ್ತ ತಾಯೇ ಕಂಡೆ ತಡವಿಂ ಮಡಿವಂ ಪೋಟ್ರಿ. ಇವಾಗ ಹೂವಿನ ಅರ್ಚನೆ ಅಲ್ಲಿ ತೋರಿಸ್ಬಿಟ್ಟು ಇಲ್ಲ ಹಾಕು ಗುರುಗಳಿಗೆ. ಓಂ ಓಂ ಶಕ್ತಿ ಮೈಂದ போற்றிவோம். ஓம் ஓம்காரி மகவே போற்றிவோம். ஓம் ஆங்காரம் தணிப்பாய் போற்றிவோம். ஓம் ஆதிசக்தி அருளே போற்றிவோம். ஓம் பராசக்தி பாலகா போற்றிவோம். ஓம் பாதமலர் பணிந்தோர் போற்றிவோம். ஓம் இச்சாசக்தி ஏந்தலே போற்றிவோம்.
ಇಲ್ಲಿ ಕೂತ್ಕೊಳ್ಳೋಣ.
ஓம் கிரியாசக்தி குமரா போற்றிவோம்.
ಇಲ್ಲಿ ಆ ಕಡೆ ಚೀಲದ.
ஓம் ஞானசக்தி நாயகா போற்றிவோம். ஓம் குடிலா சக்தி கோவே போற்றிவோம். ஓம் ஆதார சக்தி அண்ணலே போற்றிவோம். ஓம் சஹசிரார சாதித்தாய் போற்றிவோம். ஓம் கோபாலர் விளக்கே போற்றிவோம். ஓம் மீனாம்பிகை தவக்குழந்தே போற்றிவோம். ஓம் காளிதாச கண்ட தமையனே போற்றிவோம். ஓம் இலக்குமி பெரதுணையே போற்றிவோம். ஓம் வரலக்குமி ಒಣಂಗು ಸೋದರ போற்றிவோம். ஓம் மாரித்தா பெற்ற மகவே போற்றிவோம்.
ಹ್ಞೂ
ஓம் துர்கை காவலா போற்றிவோம்.
ಬರ್ಲಕ್ಕೀಗ. ಹ್ಞೂ ಏ ಬರಪ್ಪ, ವಿಡಿಯೋ ಅಂತೆ ಮಾಡಂಗೆ.
ஓம் துளசி சேகரா போற்றிவோம். ஓம் ஐந்தூர அரவண செல்வா போற்றிவோம்.
ಹ್ಞೂ ಏ ಬಾ, ಮಂಗಳಗಿರಿ ಮಾಡ್ತಾರೆ.
ஓம் ரேணுகா உருத்தாய் போற்றிவோம்.
ಒಂಚೂರು ಪ್ಲೇಟ್ಗಳೆಲ್ಲ ಎಲ್ಲಿದ್ದಾವೆ?
ஓம் சக்தி மந்திர தாங்குவாய் போற்றிவோம். ஓம் மூல மந்திர முரசே போற்றிவோம்.
ಐದು ಆಂಟಿ ಶಕ್ತಿಯವರೇ, ಪ್ಲೇಟ್ಗಳು, ಪ್ಲೇಟ್ ಎಲ್ಲ ಇಲ್ಲ ಅಲ್ಲೇನಾ?
ஓம் தாரக மந்திர தனியரசே போற்றிவோம். ஓம் கூடவிட்டு கூடு புகவா போற்றிவோம். ஓம் சூக்குமோட சுதந்திரா போற்றிவோம். ஓம் அமிழ்த கரமே போற்றிவோம். ஓம் அழக மொழியே போற்றிவோம். ஓம் ஆராதார அமிர்தமே போற்றிவோம். ஓம் மூலாதார மூர்த்தமே போற்றிவோம். ஓம் மூலாதார முகிழ்தாய் போற்றிவோம். ஓம் சுவாதிட்டான் தொடர்தாய் போற்றிவோம். ஓம் மணிப்பூரக மலர்தாய் போற்றிவோம். ஓம் அநாகத அடந்தாய் போற்றிவோம். ஓம் விசுத்தி விரித்தாய் போற்றிவோம். ஓம் ஆக்னே அமர்நாதா போற்றிவோம். ஓம் சஹசிராரம் சாதித்தாய் போற்றிவோம். ஓம் துவாதசாந்தன தொடர்தாய் போற்றிவோம். ஓம் துரியங்கடந்தாய் போற்றிவோம். ஓம் துரியாதித ನಿರ್ನಾಯ್ போற்றிவோம். ஓம் எட்டாத சக்கரமே போற்றிவோம். ஓம் பேசாத மந்திரமே போற்றிவோம். ஓம் எட்டாத புஷ்பமே போற்றிவோம். ஓம் இறையாத தீர்த்தமே போற்றிவோம். ஓம் கட்டாத லிங்கமே போற்றிவோம். ஓம் கருதாத பூசையே போற்றிவோம். ஓம் முட்டாத ஞானமே போற்றிவோம். ஓம் மழையாத யோகமே போற்றிவோம். ஓம் ஆட்கொண்ட அண்ணனே போற்றிவோம். ஓம் அருள்கொண்ட வள்ளனே போற்றிவோம். ஓம் பூமி பொலிவே போற்றிவோம். ஓம் புண்ணிய பூவே போற்றிவோம். ஓம் நாவுக்கரசே போற்றிவோம். ஓம் நல்வாக்கு நாயகா போற்றிவோம். ஓம் தேவதூதா போற்றிவோம். ஓம் தெளித ஞானியே போற்றிவோம். ஓம் ஆதிபாலா போற்றிவோம். ஓம் அகப்பொருளே போற்றிவோம். ஓம் அகப்பொலிவே போற்றிவோம். ஓம் வேத நாயகா போற்றிவோம். ஓம் வேக ஞானா போற்றிவோம். ஓம் வித்தை கற்றவா போற்றிவோம். ஓம் விதியை தவிர்ப்பவா போற்றிவோம். ஓம் மதியை கோப்பவா போற்றிவோம். ஓம் நிதியை அருள்பவா போற்றிவோம். ஓம் ನೆಮ್ಮದಿ ಸೇರ್ಬವಾ போற்றிவோம். ஓம் அமைதின் கொடபவா போற்றிவோம். ஓம் ஆன்மீகம் தருபவா போற்றிவோம். ஓம் பக்தி மலர்பவா போற்றிவோம். ஓம் பாதம் அளிப்பவா போற்றிவோம். ஓம் பால்நாள் வாழ்பவா போற்றிவோம். ஓம் பறையருள் வாய்த்தவா போற்றிவோம். ஓம் பராசக்தி உடலவா போற்றிவோம். ஓம் பரபிரம்ம ஆனவா போற்றிவோம். ஓம் காலதேவனே போற்றிவோம். ஓம் கோல எளியனே போற்றிவோம். ஓம் அருளை அடைந்தவா போற்றிவோம். ஓம் பொருளை புரிந்தவா போற்றிவோம். ஓம் இருளை தவிர்த்தவா போற்றிவோம். ஓம் ஏக்கம் கணிப்பவா போற்றிவோம். ஓம் கருவே அறிந்தவா போற்றிவோம். ஓம் குருவாய் வந்தவா போற்றிவோம். ஓம் ஞானன் பயிர்ந்தவா போற்றிவோம்.
ಪುಷ್ಪಾರ್ಚನೆ ಮತ್ತು ಕುಂಕುಮಾರ್ಚನೆ ಮಾಡ್ತಾ ಇದ್ವಿ. ಅದರ ನಡುವೆ ನಾನು ಓಂ ಶಕ್ತಿ ತಾಯಿಯ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಈ ದೇವಸ್ಥಾನದಲ್ಲಿ ನವಗ್ರಹಗಳು ಇರೋದಿಲ್ಲ. ಅದರ ಬದಲಾಗಿ ಸ್ವಯಂಭೂ ಮತ್ತು ಆದಿಪರಾಶಕ್ತಿ ದೇವಿಯ ವಿಗ್ರಹವಿರುತ್ತದೆ. ಮತ್ತು ಇಪ್ಪತ್ತೊಂದು ಸಿದ್ಧ ಪುರುಷರು ಜೀವಂತ ಸಮಾಧಿಯಾಗಿರುವ ಸ್ಥಳ ಎಂದು ಕೂಡ ನಂಬಲಾಗುತ್ತದೆ.
ಇದರ ಜೊತೆ ದೇವಸ್ಥಾನಕ್ಕೆ ಹೋಗುವ ಮುನ್ನ ಎರಡು ದಿನ ಇಲ್ಲ ಐದು ಒಂಬತ್ತು ಅವರವರ ಇಚ್ಛೆಯಂತೆ ಮೊದಲು ಮಾಲೆಯನ್ನು ಧರಿಸಿ ಆಮೇಲೆ ನಂತರ ದೇವಸ್ಥಾನಕ್ಕೆ ಹೊರಡ್ತಾರೆ. ಅದ್ರ ಜೊತೆ ಅರಿಶಿನ ಕುಂಕುಮ, ಶ್ರೀಗಂಧ, ತೆಂಗಿನಕಾಯಿ, ಕರ್ಪೂರ, ನಿಂಬೆಹಣ್ಣು, ಹುಣಸೆಹಣ್ಣು ಮುಂತಾದವುಗಳು ಮಾಲೆಗೆ ಬೇಕಾಗುತ್ತದೆ. ಇದರ ಜೊತೆ ದೇವಸ್ಥಾನದಲ್ಲಿ ಹೂವು ದೀಪಗಳಿಂದ ಅಲಂಕಾರವನ್ನು ಮಾಡಿರ್ತಾರೆ. ಇಷ್ಟೊತ್ತು ಮಾಡಿದ್ದು ಹೂವಿನ ಅರ್ಚನೆ. ಅದಾದಮೇಲೆ ನಾವು ಕುಂಕುಮ ಅರ್ಚನೆ ಕೂಡ ಮಾಡಿದ್ವಿ. ಅದ್ರದ್ದು ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ. ಸೊ ಇಷ್ಟು ಮಾಡಿರೋದೇ ಪುಣ್ಯ ನನ್ನ ಮಗ ವಿಡಿಯೋನ. ಇದು ದೇವ್ರ ಮನೇಲಿ ಅಲಂಕಾರ ಮಾಡಿದ್ದು ನಮ್ಮ ಚಿಕ್ಕಮ್ಮ. ಅವ್ರಿಗೆ ಪೂಜೆ ಅಂದ್ರೇ ಒಂಥರ ಖುಷಿ, ಇದೆಲ್ಲ ಅಲಂಕಾರ ಮಾಡೋದು ಅಂದರೆ. ಅದ್ರ ಜೊತೆ ನಾವು ಹೆಣ್ಮಕ್ಳು ಕೇಳಬೇಕಾ ಸೀರೆ ಉಟ್ಕೊಳ್ತಾ, ನಾವಂತೂ ಇನ್ನೂ ಅಲಂಕಾರವಾಗಿ ತುಂಬ ಅಲಂಕಾರವಾಗಿ ಚೆನ್ನಾಗೇ ರೆಡಿ ಆಗ್ತೀವಿ. ಅದೇ ಥರ ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಅಲ್ಲಿ ಬಂದಿರೋಂಥ ಮುತ್ತೈದೆಯವರಿಗೆ ಎಲ್ಲರಿಗೂ ಕುಂಕುಮನ ಕೊಡ್ತಾಯಿದ್ವಿ, ಕುಂಕುಮ ಮತ್ತು ತಾಂಬೂಲನ. ಅದಾದಮೇಲೆ ನಾವು ಟೆರೇಸ್ ಮೇಲೆ ಹೋಗಿ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಇನ್ನು ಸಂಜೆ ಆಗ್ತಾ ಆಗ್ತಾ ತುಂಬ ಜನಗಳು ದೇವಿ ಪೂಜೆಗೆ ಮತ್ತು ಪ್ರಸಾದಕ್ಕೆ ಅಂತ ತುಂಬ ಜನ ಬರ್ತಾರೆ. ಆ ಟೈಮಲ್ಲಿ ದೇವಿದು ದೇವಿ ಹೆಸರಲ್ಲಿ ಭಜನೆ ಕೂಡ ಮಾಡ್ತೇವೆ. ಆ ಭಜನೆ ಮಾಡ್ತಾ ಮಾಡ್ತಾ ಕೆಲವೊಬ್ಬರಿಗೆ ದೇವಿ ಒಂಥರ ಮೈಗೂಡೋ ಒಂಥರ ಥರನೂ ಆಗುತ್ತೆ. ಸುಮಾರು ದೇವಸ್ಥಾನಗಳಲ್ಲಿ ನೋಡಿರ್ತೀರ, ಅದೇ ಥರ ಇಲ್ಲೂ ಕೂಡ ಆಯಿತು. ಅದೇ ಥರ ದೇವರು ಭಜನೆ ಕೂಡ ಜೋರಾಗಿ ಕೂಕೊಂತ ಮಾಡ್ತಾಯಿದ್ರು. ಅದ್ರ ಜೊತೆ ಲಾಸ್ಟ್ ಇದೆಲ್ಲ ಆದಮೇಲೆ ಮನೆಗೆ ಕುಂಬಳಕಾಯಿಯಿಂದ ದೃಷ್ಟಿಯನ್ನು ತೆಗೆದುಬಿಟ್ಟು ಮನೆಗೇನು ಆಗದಂತೆ ನೋಡ್ಕೋ ತಾಯಿ ಅಂತ ಅಂದ್ಬಿಟ್ಟು ಇದೆಲ್ಲ ಕಾರ್ಯನ ಮುಗಿಸಿ ಅವರು ಮತ್ತೆ ಯಾವತ್ತು ಹೋಗ್ಬೇಕಂತ ಅಂದ್ಕೊಂಡಿರ್ತಾರೆ ದೇವಸ್ಥಾನಕ್ಕೆ, ಅವತ್ತು ಹೊರಡ್ತಾರೆ.
ಬಾರಮ್ಮ, ಕುಣಿದು ಕುಣಿದು ಬಾರಮ್ಮ, ನಲಿದು ನಲಿದು ಬಾರಮ್ಮ. ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಶಕ್ತಿ, ಓಂ ಶಕ್ತಿ. ನಾನು ತೋರ್ಸ್ಕೊಳ್ಳಿ ಒಂದ್ಸರಿ ನಿಮಗೆ. ಒಂದ್ಸಲ ಹೆಂಗ್ ಮಾಡ್ತೀವಿ ಗೊತ್ತಾ? ಓಂ ಶಕ್ತಿ ಅಂದಾಗ ಒಂದ್ಸಲ ಓಂ ಶಕ್ತಿ ಅನ್ಬೇಕು. ನೀವು ಸುಮ್ಮನೆ ಹಿಂಗೆ ಓಡಾಕೊಂಡು ಸುಮ್ಮನೆ ಕೊಳ್ಳಕ ನೀನು ಕುಡಿ. ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಆಡಿ ಬಾರಮ್ಮ, ಓಡಿ ಬಾರಮ್ಮ, ಕುಣಿದು ಕುಣಿದು ಬಾರಮ್ಮ, ನಲಿದು ನಲಿದು ಬಾರಮ್ಮ. ಓಂ ಶಕ್ತಿ, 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 ಪರಾಶಕ್ತಿ, ಪರಾಶಕ್ತಿ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಅಡಿಬಾರಮ್ಮ, ಓಡಿಬಾರಮ್ಮ, ಅಡಿಬಾರಮ್ಮ, ಓಡಿಬಾರಮ್ಮ, ಕುಣಿದು ಕುಣಿದು ಬಾರಮ್ಮ, ನಲಿದು ಬಾರಮ್ಮ, ಕುಣಿದು ಕುಣಿದು ಬಾರಮ್ಮ, ನಲಿದು ಬಾರಮ್ಮ, ನಲಿದು ನಲಿದು ಬಾರಮ್ಮ, ಕುಣಿದು ಬಾರಮ್ಮ, ಅಂಗಳಮ್ಮ ರೂಪದಲ್ಲಿ, ಓಡಿಬಾರಮ್ಮ, ಅಣ್ಣಮ್ಮ ರೂಪದಲ್ಲಿ ಓಡಿಬಾರಮ್ಮ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ.
ವರ್ಷ ವರ್ಷವೂ ಇಷ್ಟೇ ಜೋಶಿಂದ ನಾವು ಈ ಓಂ ಶಕ್ತಿ ಕಾರ್ಯನ ಮಾಡ್ಕೊತಾ ಬಂದಿದ್ದೀವಿ. ಮಾತ್ರ ಈ ಸರಿ ಮಾತ್ರ ನನಗೆ ವಿಡಿಯೋ ಹಾಕಲಿಕ್ಕೆ ಟೈಮ್ ಸಿಕ್ಕಿದ್ದು ಅಂತ ಹೇಳ್ಬೋದು. ಅದಾದಮೇಲೆ ನಾವು ಕೂಡ ಮೇ ಟೆರೆಸ್ ಮೇಲೆ ಡ್ಯಾನ್ಸ್ ಮಾಡಿದ್ದೊಂದು ವಿಡಿಯೋ ರೀಲ್ಸ್ ಅಪ್ಲೋಡ್ ಮಾಡಿದ್ದೆ. ಮತ್ತು ಇದೇ ಥರ ನಾವು ಖುಷಿಯಾಗಿ ರೆಡಿಯಾಗಿ ತುಂಬ ಎಂಜಾಯ್ ಮಾಡ್ಕೊತ ದೇವಿ ಕಾರ್ಯ ಕೂಡ ಮುಗಿಸ್ತೀವಿ. ಇದ್ರ ಜೊತೆ ನಾನು ಪಿಕ್ಸ್ಗಳು ತೊಗೊಂಡಿದ್ವಲ್ಲ, ಅದೆಲ್ಲ ಇವಾಗ ಹಾಕ್ತಾಯಿದ್ದೀನಿ, ಹಾಗೆ ನೋಡ್ತಾ ಬನ್ನಿ. ಮತ್ತು ನನ್ನ ತಮ್ಮ ತಂಗಿ ಜೊತೆ ನಾವು ಚಿಕ್ಕ ವಯಸ್ಸಿಂದನೂ ಜೊತೆಯಲ್ಲೇ ಬೆಳೆದಿದ್ದು. ನಾನು, ನನ್ನ ತಮ್ಮ ಮತ್ತು ನಮ್ಮ ಚಿಕ್ಕಮ್ಮನ ಮಕ್ಕಳು ಅವರಿಬ್ಬರು. ನಮ್ಮದಂತೂ ಹೇಳ್ತಾ ಹೋದರೆ ದೊಡ್ಡ ಮೆಮೊರಿ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಜೊತೆಗೇ. ಬಟ್ ಇವಾಗ ಎಲ್ಲ ವರ್ಕ್ ಮಾಡ್ತಿರೋದ್ರಿಂದ, ಅವ್ರು ವರ್ಕ್ ಮಾಡ್ತಿರೋದು banglore ಅಲ್ಲಿ, ನಾವು ಇಲ್ಲಿರೋದು, ಮತ್ತು ಮಕ್ಕಳು ಸ್ಕೂಲು ಅಂದ್ಕೊತ ಸ್ವಲ್ಪ ದೂರ ದೂರನೇ, ಜಸ್ಟ್ ಫೋನಲ್ಲೇ ಯಾವಾಗಲೂ ಕಾಂಟ್ಯಾಕ್ಟಲ್ಲಿ ಇರ್ತೀವಿ. ಇದೊಂದು ಕಾರ್ಯಕ್ಕಾದ್ರೂ ಒಟ್ಟಿಗೆ ಸೇರ್ತೀವಲ್ಲ ಅಂತ ಒಂದು ಒಂಥರ ಖುಷಿ ಆಗುತ್ತೆ. ಮತ್ತು ಏನಾದರೂ ಕಾರ್ಯಗಳು ಮಾಡಿದಾಗ ಜೊತೆ ಸೇರೇ ಸೇರ್ತೀವಿ, ಮಿಸ್ ಅಂತೂ ಮಾಡಲ್ಲ. ನಿಮಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಹೇಗಿದೆ ಅಂದ್ಬಿಟ್ಟು ಕಾಮೆಂಟಲ್ಲಿ ತಿಳಿಸಿ. And thank you so much for watching.